ಇನ್ನು ಕಿಚನಿಗೆ ಬಂದ್ರಂತೂ ತಲೆ ಕೆಟ್ಟೋಯ್ತೈತೆ. ಇವಾಗೆಲ್ಲ ಕಸ ಎಲ್ಲ ಹೊಡೆದು ಇನ್ನೊಂದು ರೌಂಡ್ ಕಿಚನ್ ಒರೆಸ್ಕೋಬೇಕು. ಅಷ್ಟ್ರ ಮಟ್ಟಿಗೂ ಗಲೀಜಾಗಿ ಹೋಗೈತೆ. ಅಕ್ಕಿ ಎಲ್ಲ ಹುರ್ದು ಪೌಡರು. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlogs. So ನೋಡ್ತಾ ಇದ್ದೀರಾ ಏನು ಮಾಡ್ತಾ ಇದ್ದೀನಿ ಅಂತ. ನನ್ನ ಒಂದು ಹಬ್ಬದ ವಿಶೇಷತೆ ಇದು. ಹಬ್ಬದ ಕೆಲಸದ್ದು ಪೂರ್ತಿ ಕಂಪ್ಲೀಟ್ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾನೇ ಇದ್ದೀನಿ. ನನ್ನ ಒಂದು ಮನೆ ಕ್ಲೀನಿಂಗ್ ಆಗಿರ್ಬೋದು, ಹಬ್ಬಕ್ಕೆ ಬೇಕಾಗಿರುವಂಥ ಎಲ್ಲ ತಯಾರಿಗಳನ್ನು ಕೂಡ ನಾನು ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾನೆ ಬರ್ತಾಯಿದ್ದೀನಿ. ಸೊ ಇದು ತಿಂಡಿಗಳಿಗೆ ಬೇಕಾಗಿರುವಂಥ ಸಿದ್ಧತೆನ ಮಾಡ್ಕೊತಾ ಇದ್ದೀನಿ. ನಾನು ಲಾಸ್ಟ್ ವ್ಲಾಗಲ್ಲಿ ತಿಳಿಸಿದ್ದೆ, ಅಕ್ಕಿ ಎಲ್ಲ ತೊಳೆದು ನೆರಳಲ್ಲಿ ಒಣಗಕ್ಕೆ ಹಾಕಿದ್ದೀನಿ ತಿಂಡಿ ಮಾಡಿಸ್ಲಿಕ್ಕೆ ಅಂತ ಹೇಳಿ. ಅದನ್ನೆಲ್ಲ ಏನು ಒಣಗಿಸಿಟ್ಟಿದ್ದೀನಲ್ಲ, ಅದನ್ನೆಲ್ಲ ಇವಾಗ ಸ್ವಲ್ಪ ಬಿಸಿ ಮಾಡಬೇಕು. ಬಿಸಿ ಮಾಡಿಬಿಟ್ಟು ಚಕ್ಲಿಗೆ ಬೇಕಾಗಿರೋ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸು, ನಿಪ್ಪಟ್ಟಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಎಲ್ಲನೂ ಮಿಕ್ಸ್ ಮಾಡ್ಕೊಂಡೋಗಿ ಮಿಲ್ ಮಾಡಿಸ್ಕೊಂಡು ಬರಬೇಕು. ಟುಮಾರೋ ತಿಂಡಿ ಮಾಡೋದು ನಾಳೆ. ಇವತ್ತು ಫಸ್ಟು ಎಲ್ಲ ಥರದ ಸಿದ್ಧತೆಗಳನ್ನು ಮಾಡ್ಕೋಬೇಕು. ತಿಂಡಿಗೆ ಡಿಸ್ಟರ್ಬೆನ್ಸ್ ಆಗ್ತಾಯಿದೆಯಾ? ತಿಂಡಿಗೆ ಏನೇನೆಲ್ಲ ಸಿದ್ಧತೆಗಳನ್ನ ಮಾಡ್ಕೋಬೇಕು ಅದನ್ನೆಲ್ಲ ಇವತ್ತು ಮಾಡ್ಕೋಬೇಕು. ಕಾಯಿ ತುರಿಯೋದಿರ್ಬೋದು, ಕೊಬ್ಬರಿ ತುರಿಯೋದಿರ್ಬೋದು, ಅಕ್ಕಿ ಎಲ್ಲ ಬಿಸಿ ಮಾಡೋದು, ಮಿಲ್ ಮಾಡಿಸೋದು, ಅದನ್ನೆಲ್ಲ ಜಾರಾಡಿ ಇಡೋದು, ಇವತ್ತು ಪೂರ್ತಿ ಇದೇ ಕೆಲಸ ಆಗುತ್ತೆ. ಆ್ಯಂಡ್ ಎಲ್ರಿಗೂ ಕೂಡ ಎರಡನೇ ಆಷಾಢ ಶುಕ್ರವಾರದ ಶುಭಾಶಯಗಳು. ಎಲ್ಲರೂ ಹೆಂಗೆ ಹೆಂಗೆ ಆಚರಣೆ ಮಾಡ್ತಾ ಇದ್ದೀರಾ ಎರಡನೇ ಶುಕ್ರವಾರನ? ಹಾಗೆ ಮೈಸೂರು ಸುತ್ತಮುತ್ತ ಸರೌಂಡಿಂಗಲ್ಲೆಲ್ಲ ಇರೋರೆಲ್ಲರೂ ಬೆಟ್ಟಕ್ಕೆ ಹೋಗಿದ್ದು ಬಂದ್ರೆ, ನಾನಿನ್ನೂ ಬೆಟ್ಟಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ನಾವು ನೆಕ್ಸ್ಟ್ ವೀಕು ಇಲ್ಲಾಂದರೆ ಲಾಸ್ಟ್ ವೀಕ್ ಹೋಗ್ತೀವಿ. ಪ್ರತಿ ವರ್ಷವೂ ಹಿಂಗೆ ನಮಗೆ ಮಾಮೂಲಿ ಆಷಾಢ ಬಂದ ಮೇಲೆ, ಆಷಾಢದ ಅಮಾವಾಸ್ಯೆ ಹುಟ್ಟಿದ ಮೇಲೆ ಹುಣ್ಮೆಗೂ ಮೊದಲು ಈ ಉಪವಾಸದ ಹಬ್ಬ ಬೀಳುವಂಥದ್ದು. ಸೊ ಆಷಾಢ ಹುಟ್ಟಿದ ಮೇಲೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ. ಆಷಾಢ ಹುಟ್ಟಿದ ಮೇಲೆ ಮಾಮೂಲಿ ಮನೆ ಕ್ಲೀನಿಂಗ್ ಗೀನಿಂಗ್ ಮಾಡ್ಕೊಳ್ಳೋದೇ ಆಗುತ್ತೆ. ಕ್ಲೀನಿಂಗು, ಹಬ್ಬ ಎಲ್ಲ ಹಬ್ಬ ಮುಗಿಸ್ಕೊಂಡು ಫ್ರೀ ಮಾಡ್ಕೊಂಡು ಬೆಟ್ಟಕ್ಕೆ ಹೋಗಿ ಬರೋದು. ಬೆಟ್ಟಕ್ಕಂತೂ ಹೋಗೇ ಹೋಗ್ತೀವಿ ಪ್ರತಿ ವರ್ಷ, ಮಿಸ್ ಮಾಡಲ್ಲ. ಹಬ್ಬ ಮುಗಿಸ್ಕೊಂಡು ಹೋಗ್ತೀವಿ. ನೀವೆಲ್ಲರೂ ಹೋಗಿದ್ದು ಬಂದ್ರಾ? ಈ ರೀತಿನಲ್ಲಿ ಇವತ್ತು ದಿನ ಶುರುವಾಗಿದೆ. ಏನು ಹೇಳೋದು ಏನು ಮಾಡೋದು ಗೊತ್ತಿಲ್ಲ. ಫಸ್ಟು ಕೆಲಸ ಮುಗಿದ್ರೆ ಸಾಕು ಅನ್ನೋಂಗೆ ಐತೈತೆ. ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಕೂಡ ಮಾಡ್ತಾಯಿದ್ದೀನಿ. ನೋಡೋಣ ಎಷ್ಟೆಷ್ಟೊತ್ತು ಮುಗಿಯುತ್ತೆ ಅಂತ. ಇವಾಗ ಸದ್ಯಕ್ಕೆ ಇದೇನೇ ಇರೋದು. ಇದನ್ನು ಬಿಸಿ ಮಾಡಿ ಅದನ್ನು ಸ್ವಲ್ಪ ಚೆಂದ ಆರಿಸಿ ಅದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನೆಲ್ಲ ಹಾಕಿ ಮಿಲ್ ಮಾಡಿಸಿ ತರಿಸ್ಬಿಟ್ಟು ಜಾಡಾಡಿ ಇಟ್ಬಿಟ್ರೆ ಇನ್ನು ಮಿಕ್ಕಿದ ಕೆಲಸನ ಕುತ್ಕೊಂಡು ಮಾಡ್ಕೋಬೋದು.
ಇದು ನಮ್ಮ ಮನೆ ಆಷಾಢ ಸ್ಪೆಷಲ್. ಈ ರೀತಿಯಲ್ಲಿ ವ್ಲಾಗ್ ಸ್ಟಾರ್ಟ್ ಆಗಿದೆ. ನೋಡೋಣ ಕಂಟಿನ್ಯೂ ಹೆಂಗೆ ಇರುತ್ತೆ. ಹಿಂಗೆ ಬೋರಿಂಗಲ್ಲೇ ಇರ್ತೀನ, ಟೈಮ್ ಪಾಸ್ ಆಗೋದು ಗೊತ್ತಾಗಲ್ವಾ? ಬೆಳಿಗ್ಗೆ 3 ಓ ಕ್ಲಾಕಿಗೆ ಎದ್ದಿದ್ದೀನಿ. 3 ಗಂಟೆಗೆ ಎದ್ದು ಗುಡಿಸಿ ಒರೆಸಿ ಬಾಗಿಲು ತೊಳೆದು ನೀರು ಹಾಕಿ ರಂಗೋಲಿ ಬಿಟ್ಟು ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸಿ ತಿಂಡಿ ಮಾಡಿ ನನ್ನ ಮಗನ ಸ್ಕೂಲಿಗೆ ಕಳಿಸಿ ಸಣ್ಣ ಪುಟ್ಟ ಇರೋ ಕೆಲಸಗಳು, ಬಟ್ಟೆ ಗಿಟ್ಟೆ ಮಿಷಿನ್ಗೆ ಹಾಕೋದು, ಒಣ ಹಾಕಿರೋ ಎತ್ಕೊಬರೋದೆಲ್ಲ ಮಾಡಿದ್ದೀನಿ. ಇವಾಗ ಅಕ್ಕಿ ಬಿಸಿ ಮಾಡ್ತಾಯಿದ್ದೀನಿ. ಇದನ್ನು ಮಾಡಿಬಿಟ್ಟು ಇದನ್ನು ಬಿಸಿ ಮಾಡಿ ಆರ್ಲಿಕ್ಕೆ ಇಟ್ಬಿಟ್ರೆ ಸ್ವಲ್ಪ ಸಮಾಧಾನ ಆಯ್ತೈತೆ. ಹಂಗಾಗಿ ಮಾಡ್ಕೊಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇದೆಲ್ಲ ಬಿಸಿ ಆದಮೇಲೆ ಬಿಸಿ ಮಾಡಿಬಿಟ್ಟು ನೆಕ್ಸ್ಟ್ ಸಿಗ್ತೀನಿ ನಾನು ನಿಮಗೆ. ಬೇಜಾರಾಗ್ತಾಯಿಲ್ಲ, ಕಣ್ಣು ತೋಗಿಸ್ತೈತೆ ಸ್ವಲ್ಪ. ಅದಕ್ಕೆ ವೀಡಿಯೋ ಸ್ಟಾರ್ಟ್ ಮಾಡಿದೆ, ನಿಮ್ಮ ಜೊತೆ ಏನಾದರೂ ಮಾತಾಡೋಣ ಅಂತ. ಇಲ್ಲ ಮತ್ತು ಯಾರ್ಯಾರೆಲ್ಲರೂ ಉಪವಾಸದ ಹಬ್ಬ ಅಂತ ಅಂದರೆ ಕೆಲವು ಜನಕ್ಕೆ ಗೊತ್ತೇ ಇಲ್ಲ, ಕೆಲವು ಜನ ಗೊತ್ತಿರುತ್ತೆ. ಸ್ವಲ್ಪ ಜನ ಮಾಡ್ತಾರೆ, ಸ್ವಲ್ಪ ಜನ ಮಾಡಲ್ಲ. ಉಪವಾಸ ಹಬ್ಬ ಜಾಸ್ತಿ ಯಾರು ಜಾಸ್ತಿ ಮಾಡಲ್ಲ, ತಕ್ಕ ಮಟ್ಟಿಗೆ ಮಾಡ್ತಾರೆ. ಈ ಪಕ್ಷ ಬರುತ್ತಲ್ಲ, ಪಿತೃಪಕ್ಷ, ಪಿತೃಪಕ್ಷನ ಸ್ವಲ್ಪ ಜಾಸ್ತಿನೇ ಮಾಡ್ತಾರೆ. ಜಾಸ್ತಿ ಮಾಡ್ತಾರೆ ಅಂತಂದರೆ 100ರಲ್ಲಿ ಒಂದು 60-70%ಗೂ ಜಾಸ್ತಿನೇ ಪಿತೃಪಕ್ಷನ ಮಾಡೋರು ಜಾಸ್ತಿ. ಉಪವಾಸದ ಹಬ್ಬ ಎಲ್ಲ ಜಾಸ್ತಿ ಮಾಡಲ್ಲ. ಸೊ ಹಂಗಾಗಿ ಅಷ್ಟಾಗಿ ಉಪವಾಸದ ಹಬ್ಬ ಅಂದರೆ ಗೊತ್ತಿಲ್ಲ. ಉಪವಾಸದ ಹಬ್ಬ ಅಂತಂದರೆ ಅದನ್ನು ಕೂಡ ಎಡೆ ಇಡೋದೆ. ಇದು ಆಷಾಢದ ಟೈಮಲ್ಲಿ ಬರುವಂಥದ್ದು. ಅಮಾವಾಸ್ಯೆ ಆದಮೇಲೆ ಹುಣ್ಣಿಮೆಗೆ ಮೊದಲು ಏಕಾದಶಿ, ಮೊದಲನೇ ಏಕಾದಶಿ ಏನು ಬರುತ್ತೆ ಆಷಾಢ ಹುಟ್ಟಿದ ಮೇಲೆ, ಆ ಏಕಾದಶಿ ಆದ ಮರುದಿನ, ಏಕಾದಶಿ ದಿನ ಅಲ್ಲ, ಏಕಾದಶಿ ಆದ ಮರುದಿನಕ್ಕೆ ಎಡೆ ಇಡೋರು ಎಡೆ ಇಡುವಂಥದ್ದು. ಸೊ ನಮಗೂ ಉಪವಾಸದ ಹಬ್ಬ ಸೆಲೆಬ್ರೇಷನ್, ಹಬ್ಬದ ಸೆಲೆಬ್ರೇಷನ್ಗೆ ನನಗೆ ಈ ಸೆಲೆಬ್ರೇಷನ್ ಮಾಡ್ಕೊಂಡ್ರೆ ನಾನು ಹಬ್ಬದ ಸೆಲೆಬ್ರೇಷನ್ ಮಾಡೋಕ್ಕಾಗೋದು. ವರ್ಷಕ್ಕೊಂದೊಂದು ಹಬ್ಬ ಎಡೆ ಇಡೋದು, ಕ್ಲೀನಿಂಗು ಅಂತೀವಿ, ಬಟ್ ವರ್ಷ ಪೂರ್ತಿ ಕ್ಲೀನಿಂಗಲ್ಲೇ ಇರ್ತೀವಿ, ಅದೇನೇ ನಮಗೆ ಗೊತ್ತಾಗಲ್ಲ. ಹೇಳುವಾಗ ಮಾತ್ರ ವರ್ಷದಲ್ಲೊಂದು ಹಬ್ಬ, ವರ್ಷದಲ್ಲೊಂದು ಹಬ್ಬ ಅಂತೀವಿ, ಬಟ್ ಎಡೆ ಇಡೋದು ಇದೊಂದೇ ಹಬ್ಬಕ್ಕೆ, ಇನ್ಯಾವುದಕ್ಕೂ ಇಡಲ್ಲ. ಇದೊಂದು ಹಬ್ಬಕ್ಕೆ ಬಗೆ ಬಗೆಯ ತಿಂಡಿ ತಿನಿಸುಗಳೆಲ್ಲನೂ ಮಾಡಿ, ಹಣ್ಣು ಹಂಪ್ಲುಗಳೆಲ್ಲ ಇಟ್ಟು, ಸ್ವೀಟು ಖಾರ ಕಳೆಪುರಿ ಬೂಂದಿ ಎಲ್ಲ ಇಟ್ಟು ಜೈ ಅನ್ನಿಸ್ಬಿಟ್ಟು ಸುಮ್ಮನೆ ಆಗೋದು.
ಒಂಚೂರು ಹೆಚ್ಚು ಮಾಡೋಂಗಿಲ್ಲ, ಒಂಚೂರು ಕಡಿಮೆ ಮಾಡೋಂಗಿಲ್ಲ. ಮೀಡಿಯಮ್ ಫ್ಲೇಮಲ್ಲಿ ಒಂದೇ ರೀತಿ ಒಂದೇ ಹದದಲ್ಲಿ ಬಿಸಿ ಮಾಡ್ಕೋಬೇಕು. ಇಲ್ಲ ಅಂತ ಅಂದರೆ ನಿಪ್ಪಿಟ್ಟು ಹೆಂಗಾದರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೋದು. ನಿಪ್ಪಿಟ್ಟು ಮತ್ತು ಕೋಡ್ಬಳೆನ ಗಟ್ಟಿ ಗಟ್ಟಿ ಥರ ಆದ್ರೂ ಚಕ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಬೇಕ್ರಿ ಥರ ಸಾಫ್ಟ್ ಆ್ಯಂಡ್ ಕ್ರಿಸ್ಪಿ ಚಕ್ಲಿ ಬೇಕು ಅಂತಂದರೆ ಅಕ್ಕಿನ ತೊಳೆದು ಅದನ್ನು ಮನೆ ಒಳಗಡೆನೆ, ಬಿಸಿಲಿದ್ರು ಇಲ್ಲದೆ ಹೋದರೂ ಹೊರಗಡೆ ತಗೊಂಡೋಗಿ ಒಣಗಿಸ್ಬಾರ್ದು, ಕಟುಮ್ ಕಟುಮ್ ಅಂತ ಆಗ್ಬಿಡುತ್ತೆ. ನೋಡಿ, ನಾನು ಮನೆ ಒಳಗಡೆನೆ ಒಣಗಿಸ್ಕೊಂಡಿರೋದು, ಮೊನ್ನೆನೇ ತೊಳೆದಾಕಿದ್ದೆ. ನೆರಳಲ್ಲೇ ಒಂದು ದಿನ, ಒಂದೆರಡು ದಿನ ಒಣಗಿಸ್ಬಿಟ್ಟು ಕಡಿಮೆ ಉರಿನಲ್ಲಿ ಅಕ್ಕಿನ ಬಿಸಿ ಮಾಡಿಕೊಂಡು ಮಿಲ್ ಮಾಡಿಸ್ಕೋಬೇಕು. ಆವಾಗ ಚಕ್ಲಿ ತುಂಬ ಚೆನ್ನಾಗಿ ಬರ್ತವೆ. ಐಟಮ್ಸ್ಗಳು ಬೇರೆ ಏನೇ ಹೆಚ್ಚು ಕಡಿಮೆ ಆದ್ರೂ ಕೂಡ ಚೆನ್ನಾಗಿ ಬರ್ತವೆ. ಅಕ್ಕಿನ ಈ ರೀತಿ ನಾನು ಹೇಳಿದ್ನಲ್ಲ, ಆ ರೀತಿ ತೊಳ್ಕೊಂಡು ಒಣಗಿಸ್ಕೊಂಡ್ರೆ. ಕೈ ನೋವು ಬರುತ್ತೆ, ಕೆಳಗಡೆ ನಿಂತ್ಕೊಂಡು ಮೇಲೆ ಕೈ ಹಿಂಗೆ ಜಾಸ್ತಿ ಆಡ್ಸೋಕ್ಕಾಗಲ್ಲ. ಹಂಗಾಗಿ ಹಂಗೆ ಶಲ್ಪತ್ತಿ ಕೂತಿದ್ದೆ. ಹಿಂಗೆ ಮೇಲೆ ಎತ್ತಿ ಆ ಕೈ ಆಡಿಸ್ತೀವಲ್ವ, ಮತ್ತು ಕೈ ಆಡಿಸ್ತಾನೆ ಆಡಿಸ್ತಾನೆ ಇರಬೇಕಲ್ವ, ಹಂಗಾಗಿ ಮೇಲೆ ಕೂತ್ಕೊಂಡಿದ್ದೆ.
ಇವಾಗ ನಾನು ಬಿಸಿ ಮಾಡಿರೋ ಅಕ್ಕಿ ಎಲ್ಲನೂ ಆರ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ರೆಡಿ ಮಾಡಿ ಬಾಕ್ಸಿಗೆ ಹಾಕಿ ಮಿಲ್ಲಿಗೆ ಕೊಟ್ಟು ಕಳಿಸ್ಬೇಕು. ಅದಕ್ಕೆ ಬೇಕಾಗಿರೋದು ಏನು ಚಕ್ಲಿಗೆ ಬೇಕಾಗಿರುವಂಥ ಹಸಿರುಬೇಳೆ, ಉದ್ದಿನಬೇಳೆ ಮತ್ತು ನಿಪ್ಪಟ್ಟಿಗೆ ಬೇಕಾಗಿರುವಂಥ ಹಸಿರುಬೇಳೆ ಜೊತೆಗೆ ಕಡಲೆಬೇಳೆನೂ ಬಿಸಿ ಮಾಡಿದ್ದೀನಿ. ಅದ್ರ ಜೊತೆಗೆ ನಿಪ್ಪಟ್ಟಿಗೆ, ನಾಳೆ ನಿಪ್ಪಟ್ಟಿಗೆ ಹಾಕೋದಕ್ಕೆ ಬೇಕಾಗಿರುವಂಥ ಕಡಲೆಕಾಯಿ ಬೀಜನೂ ಕೂಡ ಹುರಿದಿಟ್ಟಿದ್ದೀನಿ. ಅದ್ರ ಜೊತೆಗೇ ನಿಪ್ಪಟ್ಟಿಗೆ ಮಿಲ್ಲಿಗೆ ಕೊಟ್ಟು ಕಳ್ಸೋದಕ್ಕೆ ಅಂತೇಳಿ ಒಣಮೆಣ್ಸಿನ್ಕಾಯಿನೂ ಕೂಡ ತವನ ಆಫ್ ಮಾಡಿಬಿಟ್ಟು ಹಾಕಿದ್ದೀನಿ. ಅದ್ರ ಬಿಸಿಗೇ ಸರಿ ಹೋಗುತ್ತೆ ಅಂತ ಹೇಳಿ. ಇಲ್ಲಿ ಸ್ವಲ್ಪ ಚಕ್ಕೆ, ಲವಂಗ ಇದನ್ನು ಕೂಡ ನಿಪ್ಪಟ್ಟಿಗೆ ಮಿಲ್ಲಿಗೆ ಕೊಟ್ಟು ಕಳ್ಸೋಕ್ಕೆ ಅಂತ ರೆಡಿ ಮಾಡಿದ್ದೀನಿ. ಇದು ಬಂದು ಚಿಕ್ಕಿನುಂಡೆಗೆ ಅಕ್ಕಿ. ಅದು ತುಂಬ ಅಂದರೆ ತುಂಬಾ ಚೆನ್ನಾಗಿ ಹುರಿಬೇಕು ಅಕ್ಕಿನ. Golden brown, full golden brown ಬರಬೇಕು, ಅಲ್ಲಿ ತನಕ ಹುರ್ಕೋಬೇಕು. ಅದ್ರ ಜೊತೆಗೆ ನಾವೇನು ಅಕ್ಕಿನ ತೊಗೊಂಡಿರ್ತೀವಿ ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸು ಕಡಲೆ, 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸು ಕಡಲೆ, ಈ ರೀತಿಯಲ್ಲಿ ನಾವೇನು ಅಳತೆ ತೊಗೊಂಡಿರ್ತೀವಿ ಅದ್ರ 2 ಪಟ್ಟು ಪ್ರಮಾಣದಲ್ಲಿ ಹುರ್ಗಡ್ಲೆನ ಹಾಕೋಬೇಕು ಚಿಕನ್ ಉಂಡೆಗೆ. ಅದನ್ನಲ್ಲಿ ರೆಡಿ ಮಾಡಿಕೊಂಡು ಅದಾದಮೇಲೆ ಇಲ್ಲಿ ಚಕ್ಲಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿಯೂ ಅಷ್ಟೇ, ಒಂದು ಸೇರು ಅಕ್ಕಿ ತೊಗೊಂಡಿದ್ದೀವಿ ಅಂದರೆ ಅದಕ್ಕೆ ಒಂದು ಪಾವು ಹುರ್ಗಡ್ಲೆನ ಹಾಕೋಬೇಕಾಗುತ್ತೆ. 2 ಸೇರು ಅಕ್ಕಿ ಅಂದರೆ 2 ಪಾವು ಹುರ್ಗಡ್ಲೆ. ಅದನ್ನು ಅಕ್ಕಿ ಮತ್ತು ಉದ್ದಿನಬೇಳೆ, ಹಸಿರುಬೇಳೆ, ಹುರ್ಗಡ್ಲೆ ಇಷ್ಟು ಚಕ್ಲಿಗೆ. ಮತ್ತು ಇಲ್ಲಿ ನಿಪ್ಪಟ್ಟಿಗೆ ಹುರ್ಗಡ್ಲೆ, ಅಕ್ಕಿ, ಒಣಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಸ್ವಲ್ಪ ಹಸಿರುಬೇಳೆ ಹಾಗೆ ಸ್ವಲ್ಪ ಕಡಲೆಬೇಳೆ ಇಷ್ಟನ್ನು ಬಿಸಿ ಮಾಡಿ ನಿಪ್ಪಟ್ಟಿಗೆ ಮಿಲ್ಲಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕೊಬ್ಬರಿನೂ ಕೂಡ ತುರಿದು ಇಟ್ಕೊಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇರುವಂಥದ್ದು. ಕೊಬ್ಬರಿ ಎಲ್ಲ ಇತ್ತು, ಇನ್ನು ರವೆ ಉಂಡೆ, ಚಿಕ್ಕಿನ ಉಂಡೆ, ಕರ್ಜಿಕಾಯಿ ಇದಕ್ಕೆಲ್ಲ ಬೇಕಲ್ವಾ, ಹಾಗಾಗಿ ಸರಿ ಅದನ್ನು ತುರಿದು ರೆಡಿ ಮಾಡಿ ಇಟ್ಕೊಬಿಡೋಣ ಅಂತ ಹೇಳಿ ಎಲ್ಲ ತುರಿದು ರೆಡಿ ಮಾಡ್ಕೋತಾ ಇದ್ದೀವಿ.
ಹೊಲ್ದೊಳಗೆ ಪಾಪ ಅದು ಯಾವುದೋ ಹುಡುಗನ ಕೊಲೆ ಮಾಡಾಕೋರಲ್ಲ.
ಒಟ್ಟಿಗೆ ಹಾಕೋದಲ್ವಾ?
ಆ ಹ್ಞೂ, ಒಟ್ಟಿಗೆ ಕಣಂತ ಹತ್ತಾನೆ.
ಒಟ್ಟಿಗೆ.
ಅದು ಬರೀ ವೈಟ್ ಇತ್ತು, ಅದು ಏನಕ್ಕಾರ ಸ್ವೀಟ್ ಕಿಟ್ಟಕ್ಕೆ ಬೇಕಾಗಿದ್ರೆ ಎತ್ತಿಟ್ಕೊಂಡಿದ್ರಾಗಿರೋದು ಅಲ್ವಾ? ಒಂದು ಸ್ವಲ್ಪವ ನೋಡು, ಮೇಲೆ ಕಂಡದ ಮೇಲೆ ಎತ್ಕೊಂಡ್ರೆ ಒಂದು ಸೈಡ್ಗೆ ಹಾಕ್ಬಿಟ್ಟು.
ರಾಸ್ಕಕ್ಕನೆ.
ಇದೆ.
ಎಷ್ಟು ಬೇಕು?
ಒಂದು ಸ್ವಲ್ಪ ಎತ್ತಿಟ್ಕೋ ಸಾಕು. TV off ಮಾಡ.
ಸಾಕಲ್ವಾ?
ಹ್ಞೂ, ಸಾಕು ಬಿಡು.
ಅದ್ರ ಮೇಲೆ ಏನು ಮುಚ್ಚೋದ್ ಬೇಡವಾ ಇದು?
ಕೊಬ್ಬರಿದಿಲ್ವಾ? ಕೊಬ್ಬರಿದಿದ್ರೆ ನೋಡಿ, ಸುಮ್ಮನೆ ಯಾಕೆ ಗಲೀಜು ಮಾಡಿ ಬೇರೆದ? ಅದು ಸಣ್ಣ ಪ್ಲೇಟ್ ಕೊಬ್ಬರಿ ಕಟ್ ಮಾಡ್ಕೊಂಡಿದ್ದಿತ್ತಲ್ಲ, ಕೊಡು ಅದನ್ನೇ ಕೊಡು.
ಇನ್ಯಾವುದು? ಇನ್ಯಾವುದಿಲ್ಲ.
ಕೊಡೋದ್ನೆ. ಇನ್ನೊಂದಿತ್ತಲ್ಲ ಪುಟ್ಟ ಪ್ಲೇಟು, ಹಸಿಟ್ಟು ಹಾಕೊಳಕ್ಕೆ ಕಂದು ಕೊಡು.
ಯಾಕೆ ಹೇಳು? ಹಂಗೆ ಹಾಕಕ್ಕ.
ಹ್ಞೂ. ಕಾಫಿ ಮಾಡ್ಕೊಟ್ಬಿಡ್ನಾ?
ಹಾಂ, ಬೇಡ ಬೇಡ, ಟೈಮ್ ಆಯಿತು.
ಕಾಫಿ ಮಾಡ್ಕೊಟ್ಬಿಡ್ನಾ?
ಈ ಚಳಿಗೆ ಅಲ್ಲಿಗಂಟು ಹೋಗೋದೇ ಬೇಜಾರು. ಗುರು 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 ಅಂತ ಇರ್ತಾರೆ, ಹೋಗಿ ರೀಚ್ ಆದ್ಮೇಲೆ ವಾಪಸ್ ಬರೋರಿಗೆ.
ಹೆಲ್ಮೆಟ್ ಹಾಕೊಂಡಿಯಾ?
ಹ್ಞೂ.
ಹುಷಾರಾಗು.
ತಿಂಡಿ ನಾವೇ ಮಾಡ್ದಾ? ನಮ್ಗೇನು ಕ್ಲಾಸ್ ಭಾನುವಾರ ಇರ್ತದೆ.
ಕಾಲೇಜಲ್ಲಿ.
CA class. ಬಾಯ್.
ಬಾಯ್.
ಇಲ್ಲೇ ಎಲ್ಲೋ ಸದ್ದಿರೋದು ಸ್ಮೆಲ್ ಹೊಡಿತಾ.
ಇದ್ರಡಿಲಿ ಬಂದು ಬಂದು ಹಂಗೆ ಸಾಯ್ತವೆ. ಈಗ ಒಂದು ವಾರನೂ ಆಗಿಲ್ಲ ಒಂದು ಸತ್ತೋಗಿ. ಅವು ಅಡಿಕೆ ಹೋಗೋಗಿ ಬೇರೆ ಸಾಯ್ತವೆ. ಬಾಯ್ ಬಾಯ್. ನೋಡಿ ಫ್ರೆಂಡ್ಸ್, ಒಂದು ರಾಶಿ ಪಾತ್ರೆ ಬಿದ್ದು ಇವಾಗ ಈ ಪಾತ್ರೆ ಮುಸ್ರೆ ಪಾತ್ರೆ ಎಲ್ಲ ತಿಕ್ಕಬೇಕು. ಎಲ್ಲ ಅಂಟ್ಕೊಂಡು ನಿಂತೈತೆ. ಇವಾಗ ಇದನ್ನೆಲ್ಲ ಕ್ಲೀನಿಂಗ್ ಮಾಡಬೇಕು. ಇನ್ನು ಕಿಚನಿಗೆ ಬಂದ್ರಂತೂ ತಲೆ ಕೆಟ್ಟೋಯ್ತೈತೆ. ಇವಾಗ ಎಲ್ಲ ಕಸ ಎಲ್ಲ ಹೊಡೆದು ಇನ್ನೊಂದು ರೌಂಡ್ ಕಿಚನ್ ಒರೆಸ್ಕೋಬೇಕು. ಅಷ್ಟ್ರ ಮಟ್ಟಿಗೂ ಗಲೀಜಾಗಿ ಹೋಗೈತೆ. ಅಕ್ಕಿ ಎಲ್ಲ ಹುರ್ದು ಪೌಡರು ಎಲ್ಲ ಚೆಲ್ಲಿ ಗಲೀಜಾಗಿ ಹೋಗೈತೆ. ಅದಕ್ಕೇ ಇಲ್ಲಿ ಸಿಂಕಲ್ಲಿ ಈಗ ಪಾತ್ರೆ ತೊಳೆಯೋಕ್ಕಾಗಲ್ಲ. ಮೊದಲು ಇನ್ನೇನು ಆಲೇ 4:30 ಟೈಮು, ಬೇಗ ಬೇಗ ಕಸ ಗುಡಿಸ್ಕೊಬಿಡೋಣ, ಸಂಜೆ ಆಗೋಯ್ತೈತೆ ಅಂತ ಅಂದ್ಬಿಟ್ಟು ಪಾತ್ರೆ ಎಲ್ಲ ಹಿಂದೆನೇ ಹಾಕ್ಬಿಟ್ಟೆ, ಹಿಂದೆ ತೊಳ್ಕೊಳ್ಳೋಣ ಅಂತ. ಈಗ ಫಟಾಫಟ್ ಅಂತೇಳಿ ಕಸ ಎಲ್ಲ ಒಡಿಸ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡ್ಕೊಬಿಡ್ತೀನಿ. ಸದ್ಯ ನೋಡ್ತಾ ಇರ್ಬೋದು, ಕಿಚನ್ ಕ್ಲೀನಿಂಗ್ ಎಲ್ಲನೂ ಮುಗಿಸ್ಕೊಂಡೆ. ಕಿಚನ್ ಕ್ಲೀನಿಂಗ್ ಎಲ್ಲ ಮುಗಿಸಿ ಏನು ಮಾಡ್ತಾಯಿದ್ದೀನಪ್ಪ ಅಂತ ಹೇಳಿದ್ರೆ, ನನ್ನ ಮಗನ ಟ್ಯೂಷನಿಗೆ ಟೈಮ್ ಆಯಿತು. ಸೊ ಹಂಗಾಗಿ ಅವನಿಗೆ ಹಾಲು, ಜೊತೆಗೆ ಹಸ್ಬೆಂಡ್ಗೆ ಟೀ ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಅವರು ಕೊಟ್ಟು ಕಳಿಸ್ಬಿಟ್ಟು ನೋಡ್ತಾ ಇರ್ಬೋದು, ಫುಲ್ಲು ಎಲ್ಲ ಕ್ಲೀನಾಗಿ ಮಾಡಿ ಮುಗಿಸ್ಬಿಟ್ಟೆ ಕೆಲಸ ಎಲ್ಲ. ಇನ್ನು ಪಾತ್ರೆ ಒಂದು ಬ್ಯಾಲೆನ್ಸ್ ಐತೆ. ಈಗ ಒಟ್ಟಿಗೆ ಟೀ ಕಾಫಿದೆಲ್ಲ ಪಾತ್ರೆ ಇರುತ್ತಲ್ವ, ಅದಕ್ಕೆ ಒಟ್ಟಿಗೆ ಬೆಳಿಕೊಳ್ಳೋಣ ಅಂತ ಸುಮ್ಮನಾದೆ. ಪಾತ್ರೆ ತೊಳೆದ್ಬಿಟ್ಟು ಮತ್ತೆ ಒಂದು ರೌಂಡ್ ಫ್ರೆಶ್ ಅಪ್ ಆಗಿ ಸಾಯಂಕಾಲ ಶುಕ್ರವಾರ ಸಾಯಂಕಾಲದ ಪೂಜೆನೂ ಮುಗಿಸ್ಕೋಬೇಕು. ಅದಾದಮೇಲೆ ಅಡುಗೆ ಮಾಡಬೇಕು. ತುಂಬ ಕೆಲಸ ಐತೆ, ಇನ್ನೂ ಅಡುಗೆ ಮಾಡಬೇಕು. ಇನ್ನೂ ಸ್ವಲ್ಪ ತಿಂಡಿಗೆ ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ರೆಡಿ ಮಾಡಿ ಒಂದು ಕಡೆ ಇಡಬೇಕು. ನೋಡುವ.
ಹಾಗೆ ಕೆಲಸ ಎಲ್ಲ ಮುಗೀತು ಫ್ರೆಂಡ್ಸ್. ಯಪ್ಪ, ಸಾಕು ಸಾಕು ಅನ್ನಿಸ್ಬಿಡ್ತು. ಅದರಲ್ಲೂ ನನಗೆ ಸ್ವಲ್ಪ ಹೆಲ್ತ್ ಬೇರೆ ಸರಿ ಇಲ್ಲ, ನೆನ್ನೆಯಿಂದ ಕೋಲ್ಡು ಜಾಸ್ತಿ ಆಗಿದೆ, ಬಾಡಿ ಪೇನ್ ಎಲ್ಲ ಫುಲ್ ಜಾಸ್ತಿ ಆಗ್ಬಿಟ್ಟು ನೆನ್ನೆ ಹೋಗ್ಬಿಟ್ಟು ಒಂದಲ್ಲ ಎರಡು ಇಂಜೆಕ್ಷನ್ ಮಾಡಿಸ್ಕೊಬಂದೆ. ಯಾಕೆ ಅಂತ ಅಂದರೆ ಮಾಡಿಸ್ಕೊಬರಲಿಲ್ಲ ಅಂತ ಅಂದರೆ ಹಬ್ಬ ಮಾಡೋಂಗಿಲ್ಲ, ಮಲ್ಕೋಬೇಕಾಯ್ತೈತೆ. ಹಂಗಾಗಿ ಇಂಜೆಕ್ಷನ್ ಮಾಡಿಸ್ಕೊಂಡು ಮೆಡಿಸನ್ ತೊಗೊಬಂದೆ. ತೊಗೊಬಂದಿದ್ದಕ್ಕೆ ಇವತ್ತು ಬೆಳಗ್ಗೆ ಮಾಮೂಲಿ ಎದ್ದು ಯಥಾ ಪ್ರಕಾರ ಕೆಲಸ ಮಾಡೋಕ್ಕೈತಾ ಇರೋದು. ಯಾವ ಹುಷಾರಿಲ್ಲ ಅಂದರೂ ಏನು ಇಂಜೆಕ್ಷನ್ ಮಾಡಿಸ್ಕೊಂಡು ಮೆಡಿಸನ್ ತೊಗೊಬಂದರು ಹೆಣ್ಮಕ್ಳುಗಳು ಕೆಲಸ ಮಾಡಲೇಬೇಕು. ಅದೇ ಗಂಡನಿಗೆ ಹುಷಾರಿಲ್ಲ ಅಂತ ಅಂದರೆ, ಮಕ್ಳಿಗೆ ಹುಷಾರಿಲ್ಲ ಅಂತ ಅಂದರೆ ಎಷ್ಟು ಕೇರ್ಫುಲ್ಲಾಗಿ ನಾವು ಆರೈಕೆ ಮಾಡ್ತೀವಿ, ನೋಡ್ಕೋತೀವಿ. ಬಟ್ ನಮ್ಮ ಪರಿಸ್ಥಿತಿ ಹಂಗಲ್ಲ. ಅಂದರೆ ನಮ್ಮ ಮನೆಯಲ್ಲಿ ಕೆಲಸ ಮಾಡಬೇಡ ಅಂತಾರೆ, ಮಲ್ಕೋ. ಬೆಳಗ್ಗೆ ನಾನು 3 ಗಂಟೆಗೆ ಏಳಬೇಕಾದ್ರೂ ಅವ್ರು ಅದನ್ನೇ ಅಂದಿದ್ದು, ಮಲ್ಕೋ, ನಿಧಾನಕ್ಕೆ ಎದ್ಬಿಟ್ಟು ಅದೇನು ಮಾಡ್ಕೊಂಡು ಪೂಜೆ ಮಾಡಿದ್ರಾಯ್ತು, ಇಲ್ಲ ಅಂತಂದರೆ ನೆನ್ನೆ ಗುರುವಾರಕ್ಕೆ ಮಾಡಿದ್ನಲ್ಲ, ಮಾಡಿದ್ಯಲ್ಲ, ಸ್ನಾನ ಮಾಡ್ಕೊಂಡು ಬೇಕಾದರೆ ದೀಪ ಹಚ್ತೀನಿ ಅಂತ. ಅವರೇನೋ ಹೇಳ್ಬಿಡ್ತಾರೆ, ನಮಗೆ ಮಲ್ಕೊಳಕ್ಕೆ ನಿದ್ದೆ ಬರುತ್ತಾ? ಅದು ಈ ಹಬ್ಬದ ಟೈಮಲ್ಲಿ ಹಬ್ಬದ ಕೆಲಸ ಇಷ್ಟೊಂದು ಇಟ್ಕೊಂಡು ಮಲ್ಕೊಂಡು ನಿದ್ದೆ ಮಾಡೋಕ್ಕಂತೂ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಸೊ ಹಂಗಾಗಿ ಮತ್ತು ನಾ ಒಂದಲ್ಲ ಎರಡೆರಡು ಇಂಜೆಕ್ಷನ್ ತೊಗೊಂಡು ರಾತ್ರಿ ಟ್ಯಾಬ್ಲೆಟ್ ಎಲ್ಲ ತೊಗೊಂಡಿದ್ದಕ್ಕೆ ಬೆಳಗ್ಗೆ ಅಷ್ಟರಲ್ಲಿ ಎಲ್ಲ ತಕ್ಕ ಮಟ್ಟಿಗೆ ಆರಾಮ ಅನ್ನಿಸ್ತು. ಯಾರೋ ಬಂದಂಗಾಯಿತು, ಅದಕ್ಕೆ ವೀಡಿಯೋ ಸ್ಟಾಪ್ ಮಾಡಿದ್ದೆ ಅನ್ನಿಸ್ತು. ಹಂಗಾಗಿ 3 ಗಂಟೆಗೆ ಎದ್ದು ಕೆಲಸ ಮಾಡಿ ಇವಾಗ ಸಿಕ್ಕಾಪಟ್ಟೆ ನಿದ್ದೆ ಅಂತೂ ಬರ್ತೈತೆ. ಬಟ್ ಅವರೆಕಾಯಿದ್ದು ಸ್ವಲ್ಪ ಎಡ್ಕೊಳ್ಳೋಣ, ಕಸ ಎಲ್ಲ ಗುಡಿಸಿ, ಪಾತ್ರೆ ಎಲ್ಲ ಉಜ್ಜಿ, ಫ್ರೆಶ್ ಆಗಿ ದೀಪ ಎಲ್ಲ ಹಚ್ಚಿ ಇವಾಗ ಅವರೆಕಾಳನ್ನ ಇಟ್ಕೊಂಡು ಸಾಂಬಾರು ಮಾಡೋಣ ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಫ್ರೆಂಡ್ಸ್ ಎಲ್ಲರೂ ಸೇರಿಬಿಟ್ಟು ಇಲ್ಲಿ ನಮ್ಮ ಏರಿಯಾದಲ್ಲಿ ಚಾಮುಂಡಿ ಹಬ್ಬ ಮಾಡ್ತಾಯಿದ್ದಾರೆ ಇವರೆಲ್ಲರೂ ಸೇರಿಕೊಂಡು. ಸೊ ಹಂಗಾಗಿ ಪ್ರಸಾದ ಬಾತ್ ನಿಮಗೂ ಕೊಟ್ಟು ಕಳಿಸ್ತೀನಿ ಅಂತ ಅಂದರು. ಹಾಗಾಗಿ ಅಡುಗೆ ಕೆಲಸ ಇವಾಗ ರಿಸ್ಕ್ ಇಲ್ಲ ಸದ್ಯಕ್ಕೆ. ಇವಾಗ ಅವರೆಕಾಯಿ ಎಡೆದ್ಬಿಟ್ಟು, ಅಮ್ಮ ಕೊಟ್ಟು ಕಳಿಸಿದ್ರಲ್ಲ, ಎಡೆದ್ಬಿಟ್ಟು ಬೆಳಗ್ಗೆಗೂ ಸಾಂಬಾರ್ಗಾಗುತ್ತೆ. ಇನ್ನೂ ಫ್ರಿಡ್ಜಲ್ಲಿ ಐತೆ, ನೋಡ್ತೀನಿ ಎಷ್ಟಾಗುತ್ತೆ ಅಷ್ಟು ಕುತ್ಕೊಂಡು ಒಂದು 9 ಗಂಟೆ ತನಕ ಹಿಡಿತೀನಿ. 9 ಗಂಟೆ ಗಂಟೆ ಹಿಡಿದ್ಬಿಟ್ಟು ಅದಾದಮೇಲೆ ಸ್ವಲ್ಪ ಊಟ ಮಾಡಿಬಿಟ್ಟು ಟ್ಯಾಬ್ಲೆಟ್ ನುಂಗ್ಬಿಟ್ಟು ಮಲ್ಕೋತೀನಿ. ಹಾಗೆ ನನ್ನ ಸ್ಕಿನ್ ಅಲರ್ಜಿ ಹೇಳಿದ್ನಲ್ಲ, ಅದಕ್ಕೂ ಇವತ್ತೇ ಕೂಡ ಬಂತು ಟೈಮ್. ಅಲ್ಲಿಗೂ ಹೋಗಿ ಅಲ್ಲೂ ಚೆಕಪ್ ಮಾಡಿಸ್ಕೊಂಡು ಟ್ರೀಟ್ಮೆಂಟ್ ತೊಗೊಂಡು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆದ್ರೂ ಜ್ವರ, ಕೆಮ್ಮು, ನೆಗಡಿ ಇಷ್ಟಕ್ಕೆಲ್ಲ ಇಂಜೆಕ್ಷನ್ ಮಾಡಿ ಮೆಡಿಸನ್ ತೊಗೊಂಡ್ರು ನಾನಿವತ್ತು ಸ್ಕಿನ್ಗೆ ತೋರಿಸ್ಕೊಂಡು ಬಂದಿದ್ದು ಕಾಲು ಭಾಗದಷ್ಟು ಅಮೌಂಟ್ ಆಗಲಿಲ್ಲ. ಏನಾದರೂ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತ ಅಂದರೆ ಹೆಂಗಾಗುತ್ತೆ ಅಂದರೆ. ಸೊ ನನ್ನ ಮಗಳ ಟ್ಯೂಷನು ಕಳಿಸ್ಬಿಟ್ಟು ಇಷ್ಟೆಲ್ಲ ಕೆಲಸ ಮುಗಿಸ್ಕೊಂಡೆ. ಅಡುಗೆ ಕೆಲಸ ಏನಿಲ್ಲ ಅಂತ ಹೇಳಿದ್ನಲ್ಲ, ಇವಾಗ ಅವರೆಕಾಯಿ ಹಿಡ್ದಿಡಬೇಕು. ಖುಷ್ ಖುಷ್ ಖುಷಿ ಖುಷಿ ಮುಗೀತಾ ಟ್ಯೂಷನು? ಬಾ, ಏನಾದರೂ ಒಂದು ಸ್ವಲ್ಪ ಕಂಟೆಂಟ್ ಹೋದ್ರು ಹೋಗಲ್ಲಿ ಕೂತ್ಕೊಬಿಟ್ಟೆ ವೀಡಿಯೋ ಮಾಡ್ತಿದ್ರೆ ಏನಾದ್ರೂ ನಿನ್ನ ಕಂಟೆಂಟ್ ಏನು ಇಲ್ಲ. ಓದ್ರವು ಬೌ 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 ಅಂತ ನಾಯಿ ಕಚ್ಚೋ ಥರ ಮಾತಾಡ್ತೀಯಲ್ಲ ಒಂದೊಂದು ಸರಿ. ಹಾಂ,
ಇಲ್ಲ.
ಅವನು ಹುಷಾರು ತಪ್ಪಿದ್ದೆ ತಪ್ಪಿದ್ದು, ಯಾಕೋ ಫುಲ್ ಸೈಲೆಂಟ್ ಆಗಿಬಿಟ್ಟವನೆ, ಏನು ಅಂತ ರೀಸನ್ ಗೊತ್ತಾಗ್ತಾ ಇಲ್ಲ. ನಿಮ್ಗೇನಾದರೂ ಯಾರಿಗಾದ್ರೂ ಏನಾದರೂ ಅನಿಸಿದ್ರೆ ಕಮೆಂಟ್ ಮಾಡಿ. ಆ್ಯಂಡ್ ಆಗಲೇ ಹೇಳ್ದಂಗೆ ಬಾತು ಮತ್ತು ಕೇಸರಿ ಬಾತು ಎರಡನ್ನೂ ಮಾಡಿದ್ರಂತೆ ಪ್ರಸಾದಕ್ಕೆ ತೊಗೊಬಂದರು. ಅವರೆಕಾಯಿ ಎಡ್ದಿಟ್ಟೆ. ಇನ್ನೂ ಸ್ವಲ್ಪ ಅದೇ ಹೇಳಿದ್ನಲ್ಲ, ಹಬ್ಬಕ್ಕಾಗುವಂಗೂ ಅಮ್ಮ ಕೊಟ್ಟು ಕಳಿಸಿದ್ರು ಅವರೆಕಾಯಿನ. ಅಂದರೆ ಅಮ್ಮನ ಮನೆ ಗದ್ದೆಗೆ ಹಾಕಿದ್ರು, 3 ತಿಂಗಳು ಅವರೇ ಅಂತೇಳಿ. ಅದೊಂದು 3-4 ಸಾರಿ ಕುಯ್ಬೋದು ಅಷ್ಟೇ. ಇವತ್ತು ಲಾಸ್ಟ್ ಕುಯ್ದ್ರಂತೆ. ಇನ್ನು ಹಬ್ಬಕ್ಕೆ ಅಲ್ಲಿ ಇಟ್ಕೊಳಕ್ಕಾಗಲ್ಲ ಅಂತೇಳಿ ಕೊಟ್ಟು ಕಳಿಸ್ಬಿಟ್ಟಿದ್ರು ಅಪ್ಪಂಗೆ. ಅಪ್ಪ ನಿನ್ನೆ ತಂದು ಕೊಟ್ಬಿಟ್ಟೋದ್ರು, ನೀಟಾಗಿ ಕವರ್ ಕಟ್ಟಿ ಫ್ರಿಡ್ಜ್ಗೆ ಇಟ್ಕೊ ಹಬ್ಬಕ್ಕೆ ಆಯ್ತವೆ ಅಂತ ಹೇಳಿ. ಅದನ್ನು ಎಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ನಿಜವಾಗ್ಲೂ ನನಗೆ ಆಗ್ತಾಯಿಲ್ಲ, ಕೂತ್ಕೊಳ್ಳೋಕ್ಕೂ ಆಯ್ತಾಯಿಲ್ಲ. ಬ್ಯಾಕ್ ಪೇನ್ ಫುಲ್ಲು ಬಂದ್ಬಿಡ್ತು, ಸೊಂಟ ಎಲ್ಲ ನೋಯ್ತೈತೆ, ಊಟನೂ ತಿನ್ನೋಕ್ಕಾಯ್ತಲ್ಲ, ಮಲ್ಕೊಂಡ್ರೆ ಸಾಕು ಅನ್ನುವಂಗೆ ಐತೈತೆ. ನೋಡ್ತಾ ಇರ್ಬೋದು, 3 ಗಂಟೆಲಿ ಎದ್ದಿರೋದು. ತುಂಬ ಅಂದರೆ ತುಂಬಾ ಸುಸ್ತು. ಒಬ್ಳೆಲ್ಲನೂ ಮಾಡಬೇಕು ಅಂತಂದರೆ ಒಂದೊಂದು ಸಾರಿ ಸಿಕ್ಕಾಪಟ್ಟೆ ಬೇಜಾರೈತೈತೆ. ಎಷ್ಟು ಮಾಡಿದ್ರೂ ಕೆಲಸ ತೀರಲ್ಲ, ಆದರೂ ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕಾಗುತ್ತೆ. ಅದರಲ್ಲೂ ಎಲ್ತ್ ಸರಿ ಇಲ್ಲದೆ ಇದ್ದಾಗ ಮಾಡಬೇಕು ಅಂತ ಅಂದರೆ ನನಗೆ ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೂ ಆಗಲ್ಲ. ಮಾಡಬೇಕು, ಮನೆ ಕೆಲಸ ಅಲ್ವಾ, ಎಷ್ಟೇ ಕಷ್ಟ ಆದರೂ ಎಷ್ಟೇ ಆಗ್ತಾಯಿಲ್ಲ ಅಂತಂದರೂ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಳ್ಳೇಬೇಕು. ಇನ್ನು ನಾಳೆ ತಿಂಡಿ ಮಾಡೋ ಕೆಲಸ ಇರುತ್ತೆ. ನಾಳೆ ಇನ್ನೂ ಸಿಕ್ಕಾಪಟ್ಟೆ ಟಯರ್ಡ್ ಆಗೋದಿದ್ದೇ ಇದೆ. ಸೊ ಈಗ ಒಂಚೂರು ತಿಂದ್ಬಿಟ್ಟು ಟ್ಯಾಬ್ಲೆಟ್ ನುಂಗ್ಬಿಟ್ಟು ಮಲ್ಕೋತೀನಿ. ನನಗೆ ಅದೇನೋ ಅದೊಂದು ಹುಷಾರಿಲ್ಲ ಅಂತಂದರೆ ತುರಿಕೊಂಡು ಮಲ್ಕೊಳ್ಳೋದು, ನಳ್ಳಾಡೋದು, ನಳ್ಳಾಡ್ತಾನೇ ಇರೋದು, ಇದೆಲ್ಲ ಆಗಲ್ಲ. ಕೆಲಸ ಇದ್ದ ಟೈಮಲ್ಲಂತೂ ನಿಜವಾಗ್ಲೂ ನನಗೆ ಆ ರೀತಿ ಎಲ್ಲ ಸೋಂಬೇರಿತನದಲ್ಲಿ ಕುತ್ಕೊಳ್ಳೋಕ್ಕೆ ಆಗಲ್ಲ. ಎಷ್ಟೇ ಹುಷಾರಿಲ್ಲ ಅಂತಂದರೂ ಸುಸ್ತಾಯ್ತಾಯಿದ್ರು ಮಾಮೂಲಿ ಆಸ್ಪತ್ರೆಗೆ ತೋರಿಸ್ಕೋಬೇಕು, ಮೆಡಿಸಿನ್ ತೊಗೋಬೇಕು, ಕೆಲಸದ ಪಾಡು ಕೆಲಸ ಮಾಡ್ತಾ ಇರಬೇಕು. ಇದು ನನ್ನ ಒಂದು ನೇಚರ್ ನನಗೆ ಬಂದ್ಬಿಟ್ಟಿರೋದು, ಗೊತ್ತಿಲ್ಲ ಯಾಕೆ ಹಂಗೆ ಅಂತ. ಅದರಲ್ಲೂ ಬೇರೆಯವ್ರ ಮುಂದೆಗಡೆಗಳಲ್ಲಿ ನನಗೆ ಆಯ್ತಲ್ಲ ಅಂತ ತೋರಿಸ್ಕೊಳ್ಳೋದಕ್ಕೆ ಸ್ವಲ್ಪ ಹಿಂಸೆನೇ. ಹಾಗಾಗಿ ಏನೂ ಆಗಿಲ್ಲ ಅನ್ನೋಂಗೆ ಆರಾಮಾಗಿ ಇದ್ಬಿಡ್ತೀನಿ. ಬಟ್ ಈಗ ಸಿಕ್ಕಾಪಟ್ಟೆ ಐತಲ್ಲ back pain, full back pain. ಗಂಟ್ಲು ಕೂಡ ಯಾಕೋ ಬರೀ ಕೋಲ್ಡ್ ಮಾತ್ರ ಆಗಿತ್ತು, ಗಂಟ್ಲು ಬೇರೆ ಯಾಕೋ ಕಡಿತೈತೆ. ಟ್ಯಾಬ್ಲೆಟ್ ನುಂಗ್ಬಿಟ್ಟು ಶಿವ ಶಿವ ಅಂತ ಸ್ವಲ್ಪ ವಿಕ್ಸ್ ಹಚ್ಕೊಂಡು ಮಲ್ಕೊಂಡ್ರೆ ನಾಳೆ ಕೆಲಸ ಮಾಡೋದಕ್ಕಾಗುತ್ತೆ.
ವಾಹ್, ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋನ ನಾನು ಇಷ್ಟೆಲ್ಲ ನನಗೆ ಎಲ್ತ್ ಸರಿ ಇಲ್ಲ ಅಂತಂದರು ಮತ್ತು ಎಷ್ಟೆಲ್ಲ ಕೆಲಸಗಳೈತೆ ಅಂತಂದರು, ಅದರೆಲ್ಲದ್ರ ಮಧ್ಯದಲ್ಲಿ ನಾನು ಸ್ವಲ್ಪ ಬಿಡುವನ್ನ ಮಾಡಿಕೊಂಡು ಅಲ್ಲೇನೋ ಮಾಡ್ತಾಯಿರ್ತೀನಿ, ಮರ್ತ್ಕೊಬಿಟ್ಟಿರ್ತೀನಿ, ಓಡೋ ಗುಡು ಗುಡು ಗುಡುನ್ ಫೋನ್ ತೊಗೊಬರ್ತೀನಿ. ಮತ್ತು ಅಲ್ಲೆಲ್ಲೋ ವೀಡಿಯೋ ಆನ್ ಮಾಡಿ ಇಟ್ಬಿಟ್ಟು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾಯಿರ್ತೀನಿ, ಅದನ್ನು ಮರ್ತ್ಕೊಬಿಟ್ಟಿರ್ತೀನಿ, ಯಾವಾಗಲೂ ಎತ್ಕೊಂಡು ಆಫ್ ಮಾಡ್ತೀನಿ. ಈ ರೀತಿ ಎಲ್ಲ ಸಿಚುವೇಷನ್ನಲ್ಲಿ ನಾನೇನೋ ಅಲ್ಪ ಸ್ವಲ್ಪ ವೀಡಿಯೋನ ಮಾಡ್ತಾಯಿದ್ದೀನಿ ಅಂತ ಅಂದರೆ ಅದು ನೀವೆಲ್ಲರ ಒಂದು ಪ್ರೀತಿ ಸಪೋರ್ಟ್ಗೋಸ್ಕರ ಸಿಕ್ಕಿದೆ, ಇನ್ನೂ ಅದು ಹೆಚ್ಚಾಗಲಿ ಅನ್ನೋ ಒಂದು ಆಸೆಗೋಸ್ಕರ. ಸೊ ನನ್ನ ಒಂದು ಆಸೆನ ನೀವು ಫುಲ್ಫಿಲ್ ಮಾಡ್ತೀರಾ ಅಂತ ನನಗೆ ಗೊತ್ತು. ನನ್ನ ಒಂದು ಈ ಸ್ಟ್ರಗಲಿಗೆ ಇಷ್ಟೆಲ್ಲ ಕೆಲಸಗಳ, ಇಷ್ಟೆಲ್ಲ ಆಲಸ್ಯದ ಮಧ್ಯೆ ಕೂಡ ನಾನು ಒಂದೊಂದಿಷ್ಟಿಷ್ಟು ವೀಡಿಯೋನ ಮಾಡಿ ನಿಮ್ಮ ಜೊತೆ ನನ್ನ ಒಂದು ಡೈಲಿ ರೊಟೀನ್ ಅಂತ ಹೇಳ್ಬೋದು, ನನ್ನ ಒಂದು ಫೆಸ್ಟಿವಲ್ ಸೆಲೆಬ್ರೇಷನ್ ಮೂಡಿರ್ಬೋದು, ಎಲ್ಲವನ್ನೂ ಶೇರ್ ಮಾಡ್ಕೊತಾ ಇರೋದಕ್ಕೋಸ್ಕರನಾದರೂ ಪ್ಲೀಸ್ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನೋಡ್ತಾ ಇರೋ ಪ್ರತಿಯೊಬ್ಬರಲ್ಲೂ ಒಂದು ನನ್ನ ಒಂದು ಹಂಬಲ್ ರಿಕ್ವೆಸ್ಟ್ ಅಂತಲೇ ತಿಳ್ಕೊಳ್ಳಿ. ನೋಡ್ತಾ ಇರೋ ಪ್ರತಿಯೊಬ್ಬರು ಕೂಡ ಆದಷ್ಟು ವಿಡಿಯೋನ ಲೈಕ್ ಮಾಡಲಿಕ್ಕೆ ಟ್ರೈ ಮಾಡಿ. ಹಾಗೆ ಕಮೆಂಟ್ ಮೂಲಕ ವೀಡಿಯೋಸ್ಗಳು ಹೆಂಗೆ ಬರ್ತಿದೆ ಅಂತ ಶೇರ್ ಮಾಡಿ. ನನಗೆ ಗೊತ್ತು ಏನೋ ವೀಡಿಯೋಸ್ಗಳು ತುಂಬ ಇಂಟ್ರೆಸ್ಟಿಂಗಾಗಿ ಏನೂ ಇಲ್ಲ, ಏನೂ ತೋರಿಸ್ತಿಲ್ಲ, ಮಾಮೂಲಿ ಮನೆ ಮನೆ ಕೆಲಸ, ಡೈಲಿ ರೊಟೀನ್ ಇದೇನೇ ಆಯಿತು ಅಂತ. ಬಟ್ ನಾನೀಗಿರೋ ಸಿಚುವೇಷನಲ್ಲಿ ಫೆಸ್ಟಿವಲ್ ಸೆಲೆಬ್ರೇಷನ್ನು, ಹೆಲ್ತ್ ಅಪ್ಸೆಟ್ಟು ಇದೆಲ್ಲಾದರೂ ನಡುವೆ ನಾನು ಹೊರಗಡೆ ಹೋಗ್ಲಿಕ್ಕಾಗಲಿ, ಬೇರೆ ಕಂಟೆಂಟ್ ತೊಗೊಂಡು ವೀಡಿಯೋ ಮಾಡೋದಕ್ಕಾಗಲಿ ಖಂಡಿತವಾಗ್ಲೂ ಆಗ್ತಾಯಿಲ್ಲ. ನೋಡಿ, ಎಷ್ಟು ಫೋನ್ ಇಟ್ಕೊಂಡಿದ್ದಕ್ಕೆ ಇವಾಗ ಫುಲ್ಲು ಕೈ ನೋವು ಸಿಕ್ಕಾಪಟ್ಟೆ. 4 ದಿನದಿಂದ ಧೂಳು ತೆಗೆಯೋದಿರ್ಬೋದು, ಗೋಡೆಗಳೆಲ್ಲ ಉಜ್ಜಿ ತೊಳೆಯೋದಿರ್ಬೋದು, ಅದರಲ್ಲೂ ವಾಶ್ರೂಮ್ ಕ್ಲೀನ್ ಮಾಡೋದಿರ್ಬೋದು, ಎಲ್ಲ ಅಂದರೆ ಎಲ್ಲದಕ್ಕೂ ಪಾತ್ರೆ ತೊಳೆಯೋದು, ಪ್ರತಿಯೊಂದಕ್ಕೂ ತುಂಬ ಅಂದರೆ ತುಂಬಾ ಎಫರ್ಟ್ ಹಾಕ್ಬೇಕಲ್ವ. ಸೊ ಹಂಗಾಗಿ ಇಷ್ಟಕ್ಕೇ ಕೈ ನೋವು ಬಂತು. ಸೊ ಇಷ್ಟು ಹೇಳ್ತಾ ನೋಡ್ತಾ ಇರೋರಲ್ಲಿ ರಿಕ್ವೆಸ್ಟ್ ಕೂಡ ಮಾಡಿಕೊಂಡೆ, ಲೈಕ್ ಶೇರ್ ಕಮೆಂಟ್ಗೋಸ್ಕರ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ನೆಕ್ಸ್ಟ್ ವೀಡಿಯೋ ಅಂತ ಅಂದರೆ ಆಗಲೇ ಹೇಳ್ದಂಗೆ ನಾಳೆ ತಿಂಡಿ ಮಾಡೋ ಕಾರ್ಯಕ್ರಮ ಇರುತ್ತೆ. ಅದನ್ನು ಕೂಡ ಯಾವ ರೀತಿಯಲ್ಲಿ ಸಕ್ಸಸ್ಫುಲ್ಲಿಯಾಗಿ ಮುಗಿಸ್ಕೋತೀನಿ ಗೊತ್ತಿಲ್ಲ, ಅದನ್ನು ಕೂಡ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ಈಗ ಹಾಕಿರುವಂಥ ಎಲ್ಲ ವೀಡಿಯೋಗಳನ್ನ ನೋಡ್ತಾಯಿರಿ, ಎಂಜಾಯ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye and love you all.